ಸಂಸತ್ ಭವನ ಲೋಪದ ಬಗ್ಗೆ, ಭದ್ರತಾ ಲೋಪದ ಕುರಿತಾಗಿ BK Hariprasad ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಮೋದಿಯವರು ತಮ್ಮ ದೇವರು ಅಂತ ಆರೋಪಗಳು ಹೇಳ್ಕೊಂಡಿದ್ದಾರೆ. ಫೇಕ್ ದೇವರ ಅಂಧ ಭಕ್ತರು ಯಾವ ರೀತಿ ಇದ್ದಾರೆ ಅನ್ನೋದು ಸಾಬೀತಾಗಿದೆ. ಈ ಭದ್ರತಾ ಲೋಪದ ಹೊಣೆಯನ್ನ ವಿಶ್ವಗುರುವೇ ಹೊರಬೇಕಾಗತ್ತೆ. ಮನೋರಂಜನ್ ದೇಶದ ಜನರಿಗೆ ಮನೋರಂಜನೆ ಕೊಟ್ಟಿದ್ದಾರೆ ಅಂತ ನರೇಂದ್ರ ಮೋದಿ ವಿರುದ್ಧವೂ ಕೂಡ BK Hariprasad ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಮೈಸೂರು ಜಿಲ್ಲೆಯ ಮನೋರಂಜನ್ ಇಡೀ ದೇಶಕ್ಕೆ ಒಂದು ರೀತಿಯ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ಮನೋರಂಜನ್ ಅವರ ತಂದೆ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಮನೋರಂಜನ್ರವರು ವಿಶ್ವಗುರು ನರೇಂದ್ರ ಮೋದಿ ಅವ್ರನ್ನ ದೇವರು ಅಂತ ಹೇಳಿ ಪರಿಗಣಿಸ್ತಾ ಇದ್ರು ಅಂತ ಹೇಳಿ. ಈ ಒಂದು ಫೇಕ್ ದೇವರ ಅಂಧಭಕ್ತರು ಯಾವ ರೀತಿ ಇರ್ತಾರೆ ಅಂತ ಹೇಳಿ ನಿನ್ನೆ ಸಾಬೀತು ಮಾಡಿದ್ದಾರೆ. ಇದರಿಂದ ವಿಶ್ವಗುರು ಇಡೀ ವಿಶ್ವದಲ್ಲೇ ಕರ್ನಾಟಕ, ಇದು ಕೇವಲ ಕರ್ನಾಟಕ ಅಲ್ಲ, ಇಡೀ ರಾಷ್ಟ್ರದ ಒಂದು ಪ್ರಖ್ಯಾತಿಯನ್ನು ಒಂದು ಅದಕ್ಕೆ ಕಪ್ಪು ಚುಕ್ಕೆ, ಕಪ್ಪು ಬಣ್ಣ ಬಳಿದಿದ್ದಾರೆ. ಸಂಪೂರ್ಣವಾಗಿ ವಿಶ್ವಗುರುವಿನ ಒಂದು ಆಡಳಿತ ವೈಫಲ್ಯ ಇಡೀ ವಿಶ್ವವೇ ನೋಡೋ ರೀತಿ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.